ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಆಕ್ಚುಲಿ ಇವತ್ತು ನಾವು ಸಕಲೇಶ್ಪುರ ಹೋಗ್ತಿದ್ವಿ. ಅದು ಹೆಂಗೆ ಅಂದ್ರೆ ಕುದುರೆಮುಖ ಬಂದು ಶೃಂಗೇರಿಯಿಂದ ಕುದುರೆಮುಖ ಬಂದು ಕುದುರೆಮುಖದಿಂದ ಕಳಸ ಹೋಗಿ ಅಲ್ಲಿಂದ ಸಕಲೇಶ್ಪುರ ಹೋಗೋ ಪ್ಲಾನ್ ಮಾಡಿದ್ವಿ. ಹೋಗೋ ದಾರಿ ಮಧ್ಯದಲ್ಲಿ ನಮಗೆ ಈ ಜಾಗ ಸಿಕ್ತು. ಈ ಜಾಗ ಯಾವ ಏನಂತ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಜಾಗದ ಬಗ್ಗೆ ನಾನು ಮೊದಲು ಕೂಡ ಒಂದು ವಿಡಿಯೋ ಮಾಡಿದ್ದೆ. ಇಲ್ಲಿ ಹೋಗ್ತಿದ್ದೆ, ವಿಡಿಯೋ ಮಾಡೋ ಪ್ಲಾನ್ ಏನು ಇರಲಿಲ್ಲ ಇವತ್ತು ಆಕ್ಚುಲಿ. ಬಟ್ ಈ ಜಾಗ ನೋಡಿದ್ಮೇಲೆ ಮತ್ತೊಂದ್ಸರಿ ಇಲ್ಲಿ ಹೋಗ್ಬೇಕು, ನೋಡ್ಬೇಕು, ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಹಾಗೆ ನಾನು ಪ್ರೀವಿಯಸ್ ಆಗಿ ಒಂದು ವಿಡಿಯೋ ಮಾಡಿದ್ದು, ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ಒಂದು ವಿಡಿಯೋ ಮಾಡಿ ಕಂಪ್ಲೀಟ್ ಆಗಿದ್ರ ಬಗ್ಗೆ ಏನೇನಾಯ್ತು, ಏನ್ ಅಂದ್ರೆ ಈ ಜಾಗದ ಕಂಪ್ಲೀಟ್ ಹಿಸ್ಟ್ರಿಗಳನ್ನ ಅಥವಾ ಈ ಜಾಗ ಹಿಂಗಿರೋದ್ ಕಾರಣ ಏನು ಅಂತ ಹೇಳ್ತಿದ್ದೆ ಹೇಳಿ ಹೇಳಿದ್ದೆ. ಯಾವ್ದಪ್ಪ ಜಾಗ ಅಂದ್ರೆ ಕುದುರೆಮುಖದ ಎಂಟಿ ಟೌನ್, ಗೋಸ್ಟ್ ಟೌನ್ ಅಂತ ಕರೆಯುವಂತ ಜಾಗ. ಈ ಜಾಗ ಇವತ್ತಿಗೆ ಸಂಪೂರ್ಣವಾಗಿ ಪಾಳುಬಿದ್ದಿದೆ. ಇಲ್ಲಿಂದ ಅಲ್ಲಿವರೆಗೂ ನಿಮಗೆ ದೊಡ್ಡ ಊರಿದೊಂದು. ನೀವು ನೋಡ್ಬೋದು ಎಲ್ಲಾ ಊರುಗಳು, ಇಲ್ಲಿ ಸುತ್ತ ಮನೆಗಳು ನೋಡ್ಬೋದು, ಮನೆಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು. ಇನ್ನು ಆ ಕಡೆ ಹೋದ್ರೆ ಈ ಬ್ಯಾಂಕ್ಗಳು, ದೊಡ್ಡ ದೊಡ್ಡ ಐತೆ ನೋಡಿ, ಇದೆಲ್ಲ ಅಂಗಡಿಗಳು, ಈ ತರದೆಲ್ಲ ಖಾಲಿ ಬಿದ್ದಿದೆ. ಇದು ಖಾಲಿ ಬಿದ್ದ ಕಾರಣ ಏನಪ್ಪಾ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ K I O C L ಸಂಸ್ಥೆ ಅದು ಮೈನಿಂಗ್ ಅನ್ನು ಸ್ಟಾರ್ಟ್ ಮಾಡುತ್ತೆ, ಅಧಿಕೃತವಾಗಿ ಮೈನಿಂಗ್ ನ ಸ್ಟಾರ್ಟ್ ಮಾಡುತ್ತೆ. ಅದಕ್ಕಿಂತ ಮೊದಲು ಇಲ್ಲಿ ಐರನ್ ಓರ್ ಇರೋದು ಪತ್ತೆ ಆಗುತ್ತೆ. ಅಂದ್ರೆ ಕುದುರೆಮುಖದಲ್ಲಿ ಐರನ್ ಓರ್ ಇರೋದು ಪತ್ತೆ ಆಗುತ್ತೆ. ಪತ್ತೆ ಆದ್ಮೇಲೆ ಆ ಇಲ್ಲಿ ಪತ್ತೆ ಆದ್ಮೇಲೆ ಸುಮಾರು ವಿದೇಶಿ ಕಂಪನಿಗಳು ಇದ್ರ ಮೇಲೆ ಅಂದ್ರೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ನ ತೋರಿಸ್ತಾರೆ. ಅಂದ್ರೆ ಅವಾಗ ಐರನ್ ಓರ್ ರಿಕ್ವೈರ್ಡ್ ಇರುತ್ತಲ್ಲ, ಅವಾಗ ಸುಮಾರು ವಿದೇಶಿ ಕಂಪನಿಗಳು ಇದನ್ನ ತೋರಿಸಿದ್ರಿಂದ, ಇಂಟ್ರೆಸ್ಟ್ ತೋರಿಸಿದ್ರಿಂದ ಅಧಿಕೃತ ಅಪ್ಪಿಗೆಗಳನ್ನ ಪಡೆದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇಲ್ಲಿ ಮೈನಿಂಗ್ ಸ್ಟಾರ್ಟ್ ಮಾಡ್ತಾರೆ. Kudremukh iron ore mining start ಮಾಡ್ತಾರೆ. ಮೈನಿಂಗ್ ನ ಸ್ಟಾರ್ಟ್ ಮಾಡಿ ಹತ್ತತ್ರ ಮೂವತ್ತು ವರ್ಷ ಅಂದ್ರೆ ಎರಡ್ ಸಾವಿರದ ಐದರವರೆಗೂ ಇಲ್ಲಿ ಮೈನಿಂಗ್ ಅನ್ನ ನಡೆಸ್ತಾರೆ. ಮೈನಿಂಗ್ ನಡೆಸೋ ಟೈಮಲ್ಲಿ ಏನಾಗಿರುತ್ತೆ, ಇಲ್ಲಿ ಒಂದು ದೊಡ್ಡ ಊರನ್ನ ನಿರ್ಮಾಣ ಮಾಡ್ತಾರೆ. ಯಾಕಂದ್ರೆ ಮೈನಿಂಗ್ ನಡೆಸಕ್ಕೆ ಒಂದು ತುಂಬಾ ಕಾರ್ಮಿಕರ ಜಾಸ್ತಿ ಒಂದು ಕಾರ್ಮಿಕ ಕಾರ್ಮಿಕರ ಗುಂಪು ಬೇಕು. ಆಮೇಲೆ ಅದನ್ನ ಮೇಂಟೈನ್ ಮಾಡಕ್ಕೆ ಅಥವಾ ಪ್ರತಿಯೊಂದಕ್ಕೂ ಮಿಷಿನರೀಸ್ ಗಳನ್ನ ಮೇಂಟೈನ್ ಮಾಡಕ್ಕೆ ಪ್ರತಿಯೊಂದಕ್ಕೂ ಕೆಲಸಗಾರರು ಬೇಕಲ್ಲ, ಆ ಕೆಲಸಗಾರರಿಗೋಸ್ಕರ ಇಲ್ಲಿ ಒಂದು ಊರು ನಿರ್ಮಾಣ ಆಗುತ್ತೆ. ಈ ಕುದುರೆಮುಖ ಈ ಟೌನ್ ಏನಿದೆಯಲ್ಲ ಇದಿಷ್ಟು, ಇಲ್ಲಿ ಒಂದು ಊರು ನಿರ್ಮಾಣ ಆಗುತ್ತೆ, ದೊಡ್ಡ ಊರು. ಅಂದ್ರೆ ಹೆಂಗಿತ್ತು ಈ ಊರು ಅಂದ್ರೆ, ಇವತ್ತಿನ ಒಂದು ಊರನ್ನ ನೋಡ್ತಿರಲ್ಲ, ಹೆಂಗೆ ಇನ್ಫ್ರಾಸ್ಟ್ರಕ್ಚರ್ ಬೆಳೆ ಡೆವಲಪ್ ಆಗಿರುತ್ತೆ ಆ ತರನೇ ಇಲ್ಲಿ ಅವಾಗಿನ ಕಾಲಕ್ಕೆ ಈ ಊರೊಳಗೆ ನಿಮಗೆ ಆಸ್ಪತ್ರೆಗಳು, ಆಮೇಲೆ ಬ್ಯಾಂಕ್ಗಳು, ನಿಮಗೆ ಏನ್ ಬೇಕು, ಕ್ರಿಕೆಟ್ ಗ್ರೌಂಡ್ಗಳು, ಸ್ಕೂಲ್ಗಳು, ಪ್ರತಿಯೊಂದು ಕೂಡ ಇತ್ತು ಇಲ್ಲಿ. ಆ ಆ ಜನಕ್ಕೋಸ್ಕರ, ಇಲ್ಲಿ ಜನಕ್ಕೋಸ್ಕರ ಪ್ರತಿಯೊಂದು ನಿರ್ಮಾಣ ಮಾಡಲಾಗುತ್ತೆ ಕೆ I O C ಸಂಸ್ಥೆಯಿಂದ. ದೊಡ್ಡದಾಗಿ ಬೆಳವಣಿಗೆ ಹೊಂದುತ್ತಿದ್ದು. ಇಲ್ಲಿನ ಓರು, ಇಲ್ಲಿನ ಐರನ್ ಓರ್ ಬಂದು ಸೌದಿ ಮತ್ತೆ ಸೌದಿ ಅರೇಬಿಯಾ ದೇಶಗಳಿಗೆ ರಫ್ತಾಗುತ್ತೆ. ತುಂಬಾ ಬೇಡಿಕೆ ಇರುತ್ತೆ ಆ ಕಾಲದಲ್ಲಿ. ಬಟ್ ಆಫ್ಟರ್ ಸ್ವಲ್ಪ ಟೈಮ್ ಹಿಂಗೆ ಆಗ್ತಾ ಬಂದಾಗ ಯಾವುದೇ ಒಂದು ವಿಷಯ ಆಗಿರ್ಬೋದು, ಅದು ಬೆಳವಣಿಗೆ ಆಗ್ತಾ ಹೋದಂಗು ಏನಾಗುತ್ತೆ, ಅದ್ರ ಮೇಲೆ ಏನೋ ಒಂದು ಕಣ್ ಬೀಳುತ್ತೆ. ಕಣ್ ಬೀಳೋದಂತಲ್ಲ, ತುಂಬಾನೇ ಯಾವ್ದೋ ಒಂದು ವಿಷಯ ತುಂಬಾ ಬೆಳವಣಿಗೆ ಆದ್ರೆ ಅದರಿಂದ ಆಗೋ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಐರನ್ ಓರ್ ಎಕ್ಸ್ಟ್ರಾಕ್ಟ್ ಜಾಸ್ತಿ ಮಾಡ್ತಾ ಹೋದಂಗು ಇಲ್ಲೇನಾಗುತ್ತೆ, ಪರಿಸರಕ್ಕೆ ತೊಂದರೆ ಆಗುತ್ತೆ ಅಂತ ಕೆಲವು ಎನ್ ಜಿ ಒಗಳು ಅದನ್ನ ಸ್ಟಾಪ್ ಮಾಡಿಸ್ತಾರೆ. ಎರಡ್ ಸಾವಿರದ ಐದು ಆರರ ಹೊತ್ತಿಗೆ ಸುಪ್ರೀಂ ಕೋರ್ಟಿಂದಾನೇ ಆದೇಶ ಬಂದ್ಬಿಡುತ್ತೆ, ಇಲ್ಲಿ ಐರನ್ ಓರ್ ಮೈನಿಂಗ್ ಏನಿದೆ ಅದನ್ನ ಫುಲ್ ಸ್ಟಾಪ್ ಮಾಡಿಸ್ಬಿಡ್ತಾರೆ. ಸ್ಟಾಪ್ ಮಾಡಿಸಿದ್ಮೇಲೆ ಏನು, ಜನ ಇಲ್ಲಿಗೆ ಬಂದಿದ್ದು ಇವ್ರನ್ನ ಏನು ಮೇನ್ ಆಗಿ ಐರನ್ ಓರ್ ಏನ್ ಫ್ಯಾಕ್ಟ್ರಿ ಕೆಲಸ ಇತ್ತಲ್ಲ, ಕೆ ವೈ ಸಿ ಲಿಮಿಟೆಡ್ ಕೆಲಸ ಇತ್ತಲ್ಲ, ಆ ಕೆಲಸಕ್ಕೋಸ್ಕರ ಜನ ಇಲ್ಲಿದ್ರು. ಇದು ಸ್ತಬ್ಧವಾದ್ಮೇಲೆ ನಿಂತೋದ್ಮೇಲೆ ಇನ್ನಂಗೆ ಇಲ್ಲ, ಅವ್ರ ಲೈಫೇ ಇಲ್ಲ ಇಲ್ಲಿ. ಹಂಗಾಗಿ ಇಲ್ಲಿಂದ ಎಲ್ಲ ಜನರು ಊರ್ ಬಿಟ್ರು. ಎಲ್ಲ ಫ್ಯಾಕ್ಟ್ರಿಗಳು ದೊಡ್ಡ ದೊಡ್ಡ ಏನು ಗಣಿಗಾರಿಕೆ ಸ್ತಬ್ಧವಾಗಿ ಹೋಯ್ತು. ಇಲ್ಲಿದ್ದ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಹಾಳು ಬಿಟ್ಟು ಹಾಳು ಬಿದ್ವು. ಒಂದಷ್ಟು ಜನ ಎಲ್ಲರೂ ಅವರವರ ಬೇರೆ ಬೇರೆ ಕಡೆಗಳಿಗೆ ಹೋಗಿ ಜೀವನನ ಕಟ್ಕೊಂಡ್ರು. ಅಲ್ಲಿಂದ ಎರಡ್ ಸಾವಿರದ ಐದು ಆರರಿಂದ ಇಲ್ಲಿ ಐರನ್ ಓರ್ ಕಂಪ್ಲೀಟ್ ಆಗಿ ಸ್ಟಾಪ್ ಆಯ್ತು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ.
ಎನ್ ಜಿ ಒಗಳು ತುಂಬಾ ಒತ್ತಡ ಹಾಕಿದ್ರಿಂದ ಸರ್ಕಾರಗಳು ಅದ್ರ ಬಗ್ಗೆ ಗಮನ ಹರಿಸಿ ಇದನ್ನ ಸ್ಟಾಪ್ ಮಾಡಿದ್ರು. ಇನ್ನು ರಿಓಪನಿಂಗ್ ಮಾಡೋ ಯಾವುದೇ ಅವಕಾಶನೂ ಇಲ್ಲ, ಚಾನ್ಸಸ್ ಕೂಡ ಇಲ್ಲ ಬಿಡಿ. ಆ, ಒಂದಕ್ಕೆ ಅದು ಸ್ಟಾಪ್ ಆಗಿದ್ದು ಒಳ್ಳೇದಾಯ್ತು. ಹೌದು, ಇಲ್ಲಿ ಒಂದಷ್ಟು ಜನದ ಒಂದಷ್ಟು ಜನದ ಲೈಫು ಆ ಟೈಮಿಗೆ ಸ್ವಲ್ಪ ಪ್ರಾಬ್ಲಮ್ ಅಲ್ಲಿ ಬಂದಿದೆ. ಬಟ್ ಇವಾಗ ನೆನ್ಸ್ಕೊಂಡ್ರೆ ಇದೇ ತರ ಐರನ್ ಓರ್ ಮೈನಿಂಗ್ ಮಾಡ್ತಾ ಹೋಗಿದ್ರೆ ನನ್ನ ಪ್ರಕಾರ ಇವತ್ತಿಗೆ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಸೋ ಏನು ಪ್ರಕೃತಿ ನಮ್ಗೆ ನೋಡಕ್ ಸಿಗ್ತಿರ್ಲಿಲ್ಲ, ಫುಲ್ ಡೆಮಾಲಿಷ್ ಹೋಗಿರ್ತಿತ್ತನ. ಬಟ್ ಇವತ್ತಿಗೆ ಒಂದು ಒಳ್ಳೆ ನೇಚರ್ ನಮ್ಮ ಮುಂದೆ ಇದೆ ನೋಡಕ್ಕೆ. ಕುದುರೆಮುಖ ನ್ಯಾಷನಲ್ ಪಾರ್ಕ್ ಆಗಿದೆ ಇವಾಗ. ತುಂಬಾನೇ ರಿ- ಅಂದ್ರೆ ರಿಸ್ಟ್ರಿ ತುಂಬಾ ರಿಸ್ಟ್ರಿಕ್ಷನ್ ಇದೆ ಇಲ್ಲಿಗೆ. ಬರ್ಬೇಕಾದ್ರೆ ಪರ್ಮಿಷನ್ ತಗೊಂಡ್ ಬರ್ಬೇಕು, ಹಂಗೆಲ್ಲ ಬರಕ್ಕಾಗಲ್ಲ ಇಲ್ಲಿ. ಸೊ ಅಂತ ಒಂದು ನೇಚರ್, ಒಳ್ಳೆ ನೇಚರ್ ಬಿಲ್ಡ್ ಆಗಿದೆ. ಒಂದಷ್ಟು ಕಾಡು ಪ್ರಾಣಿಗಳಿಗೆ ಇದು ಊರಾಗಿದೆ ಇವತ್ತಿಗೆ. ಒಂದಷ್ಟು ಕಾಡು ಪ್ರಾಣಿಗಳು ನೆಲೆಸುವಂಗಾಗಿದೆ. ಅವತ್ತು ಮನುಷ್ಯನ ಹೊರಗಾಕಿದ್ಕಿಂತ ಇಲ್ಲಿ ಕಾ ಮನುಷ್ಯ ಇಲ್ಲಿಂದ ಹೊರಗೋಗಿದ್ರಿಂದ ಆ ಕಾಡು ಪ್ರಾಣಿಗಳಿಗೆ ಒಳ್ಳೇದಾಗಿದೆ. ಬಟ್ ಮನುಷ್ಯನ ಜೀವನ ಅವನೆಲ್ಲ ಲೈಫ್ ಕಟ್ಕೊಂತಾನೆ. ಬಟ್ ಕಾಡು ಪ್ರಾಣಿಗಳಂತ ಬಂದಾಗ ಎಲ್ಲಿ ಲೈಫ್ ಕಟ್ಕೊಂತಾವು ಅಂದ್ರೆ ಇದೊಂದು ಬಿಟ್ರೆ ಕಷ್ಟ ಅಲ್ಲ. ಅಂದ್ರೆ ಇಷ್ಟು ದೊಡ್ಡ ಇದನ್ನ ಮೈನಿಂಗ್ ಮಾಡ್ತಾ ಸ- ಧ್ವಂಸ ಮಾಡ್ತಾ ಹೋದ್ರೆ ಫ್ಯೂಚರ್ಗೆ ಇನ್ನೂ ತೊಂದರೆ ಆಗ್ತಿತ್ತು. ನಿಂತಿದ್ದು ಒಳ್ಳೇದಾಯ್ತು ಅನ್ಸುತ್ತೆ. ಸೊ ಇಲ್ಲಿದ್ದ ಜನರ ಜೀವನ ಮಾತ್ರ ಒಂಥರ ಆಗ್ಬಿಟ್ಟಿದೆ. ನಿಮ್ಮ ಸುತ್ತಮುತ್ತಲು ನೋಡ್ಬೋದು, ತುಂಬಾ ಬಿಲ್ಡಿಂಗ್ಗಳಿದಾವೆ. ಇನ್ನು ಆ ಕಡೆ ಮುಂದೆ ಹೋಗಿ ತೋರಿಸ್ತೀನಿ. ಹಲವಾರು ಮನೆಗಳು ಫುಲ್ ಪಾಳು ಬಿದ್ದಿದೆ. ಇದನ್ನ ಗೋಸ್ಟ್ ಟೌನ್ ಅಂತ ಕರೀತಾರಲ್ಲ, ಯಾಕಂದ್ರೆ ಹಂಗೆ ಅದಕ್ಕೆ ಹಂಗೆ ಇದೆ. ಪ್ರತಿಯೊಂದು ಬಿಲ್ಡಿಂಗ್ ನೋಡಿದ್ರೆ ನಿಮಗೆ ಗೋಸ್ಟ್ ಟೌನ್ ತರನೇ ಕಾಣುತ್ತೆ. ಬಟ್ ಇದು ಆಕ್ಚುಲಿ ಗೋಸ್ಟ್ ಟೌನ್ ಅಲ್ಲ. ತುಂಬಾ ಜನ ವಿಡಿಯೋ ಗಿಡಿಯೋ ಎಲ್ಲ ಮಾಡಿ ಹೆದರ್ಸಿದ್ದಾರೆ, ದೆವ್ವ ಇದೆ ಅದು ಇದು ಅಂತ. ಆ ತರದ ಏನು ಇದಿಲ್ಲ. ಬಟ್ ಏನಂದ್ರೆ ಒಂದು ಹಾಳು ಬಿದ್ರೆ ಊರಷ್ಟೇ. ಅವತ್ತಿಗೆ ಎಲ್ಲವೂ ಇತ್ತು ಈ ಊರಲ್ಲಿ. ಹೆಂಗೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇವತ್ತು ನಮ್ಮ ಇವತ್ತಿಷ್ಟು ಡೆವಲಪ್ ಆಗಿದೆ. ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸ್ ಆಯ್ತಲ್ಲ, ಇದು ನಿಂತೋಗೆ ಒಂದು ನೈನ್ಟೀನ್ ಇಯರ್ಸ್ ವರೆಗೂ ಆಗ್ತಾ ಬಂತೇನೋ. ಬಟ್ ಅವತ್ತಿಗೆ ಇವತ್ತು ನಮ್ಮ ಊರುಗಳು ಹೆಂಗ್ ಡೆವಲಪ್ ಆಗಿದೆ. ಇವತ್ತು ನಮ್ಮ ಊರುಗಳಲ್ಲಿ ಕೆಲವು ಕಡೆ ರಸ್ತೆ ಇಲ್ಲ, ಏನೂ ಇಲ್ಲ. ಬಟ್ ಇಲ್ಲಿ ಹೆಂಗ್ ಡೆವಲಪ್ ಆಗಿತ್ತು ಅಂದ್ರೆ ಪ್ರತಿಯೊಂದು ಇತ್ತು. ನೀವು ರಸ್ತೆಗಳನ್ನ ತೋರಿಸ್ತೀನಿ. ಅವಾಗ ಹಾಕಿದ ರಸ್ತೆಗಳು ಇವತ್ತಿಗೂ ಇದೆ. ಇಪ್ಪತ್ತ್ ಮೂವತ್ತು ವರ್ಷದ ಹಿಂದೆ ಹಾಕಿದ್ದು. ಅಷ್ಟು ಸಖತ್ತಾಗಿ ಇಲ್ಲಿ ಪ್ರತಿಯೊಂದು ಡೆವಲಪ್ ಆಗಿತ್ತು. ಬನ್ನಿ ತೋರಿಸ್ತಾ ಹೋಗ್ತೀನಿ. ಹೆವಿ ಮಳೆ ಬೇರೆ ಇದೆ ನೋಡಿ. ಅವಾಗಿನ ಅಂಗಡಿಗಳು, ಪದ್ಮಾವತಿ ಸ್ಟೋರ್ಸ್, ಶಿವ ಶಿವಪ್ರಸಾದ್ ತರಕಾರಿ ಅಂಗಡಿ, ಹೋಗು ಎಲ್ಲ ಪಾಳು ಬಿದ್ದೆ ನೋಡಿ ಹಾಳು ಮನೆಗಳು. ಬಟ್ ನನಗೆ ಇಲ್ಲಿ ಇನ್ನೂ ಆಶ್ಚರ್ಯ ಆಗೋದ್ರೆ ಇಲ್ಲಿ ರೋಡ್ಗಳು. ಇಷ್ಟೊಂದು ಮಳೆ ಇದ್ದು ಇಷ್ಟೊಂದು ಕಾಡಿದ್ರು ಇವತ್ತಿಗೂ ಈ ರೋಡ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಅವಾಗ ಎಷ್ಟು ನೀಟಾಗಿ ಬಿಲ್ಡ್ ಮಾಡಿರ್ಬೋದು. ಇವಾಗಲೂ ಮಾಡ್ತಾರೆ, ಒಂದೊಂದು ವರ್ಷಕ್ಕೆಲ್ಲ ರೋಡ್ಗಳು ನಾಶ ಆಗಿ ಹೋಗಿರುತ್ತೆ ನೋಡಿ. ಇದೆಲ್ಲ ಮನೆಗಳು ಇಲ್ಲಿ. ಸುಮ್ಮನೆ ನನಗೆ ಇವತ್ತು ಅಂದ್ರೆ ಇಲ್ಲಿದ್ದು ನೋಡಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ಓಕೆ, ನೇಚರ್ ವಿಷಯನ ಬಿಟ್ಟು, ಆ, ಪ್ರಕೃತಿ ಹಾಳಾಗ್ತಿತ್ತು ಅನ್ನೋ ಒಂದು ವಿಚಾರನ ಬಿಟ್ಟು ನಾನು ಇಲ್ಲಿ ನೋಡಿದ್ರೆ ಏನಂದ್ರೆ ಆ, ಇವತ್ತಿಗೊಂದು ಮನೆ ಕಟ್ಟೋದು ಎಷ್ಟು ಕಷ್ಟದ ವಿಚಾರ. ಒಂದು ಬಿಲ್ಡಿಂಗ್ ನ ಕಟ್ಟೋದು ಇವತ್ತಿಗೆ ಎಲ್ಲರೂ ಕನ್ಸು, ಎಷ್ಟು ಕಷ್ಟದ ವಿಚಾರ. ಬಟ್ ಇಲ್ಲಿ ನೂರಾರು ಮನೆಗಳು, ನೂರಾರು ಮನೆಗಳು ಈ ತರ ಹಾಳು ಬಿದ್ದಿದಾವೆ. ನೋಡಕ್ ಭಾರಿ ಬೇಜಾರಾಗುತ್ತೆ. ಇದೇ ಒಂದೊಂದು ಮನೆಗಳು ಬೇರೆ ಕಡೆ ಎಲ್ಲ ಇದ್ದಿದ್ರೆ ಎಷ್ಟೋ ಜನಕ್ಕೆ ಲೈಫ್ ಸಿಕ್ಕಿರೋದಲ್ಲ ಅಂತ. ಕುದುರೆಮುಖ ಹಿಲ್ಸ್ ದೂರದಲ್ಲಿ ಕಾಣಿಸ್ತಿದೆ, ನೋಡ್ಬೋದು ನಿಮಗೆ. ಬಿಲ್ಡಿಂಗ್ಗಳು ಎಲ್ಲ ಡಬಲ್ ಫ್ಲೋರ್, ಎಲ್ಲ ಎರಡೆರಡು ಫ್ಲೋರ್ ಬಿಲ್ಡಿಂಗ್ಗಳು ಎಲ್ಲವೂ. ಅಂದ್ರೆ ಇಲ್ಲಿ ಏನೇನು ಕೆಲಸ ಮಾಡ್ತಿದ್ರಲ್ಲ ಅವ್ರಿಗೆ ಕೊಟ್ಟಿದ್ದ ಕ್ವಾರ್ಟರ್ಸ್ಗಳಿದು. ಈ ಕಡೆ ಸೈಡ್ ಕುದುರೆಮುಖ ಹಿಲ್ಸ್ಗಳು ಕಾಣ್ತಿದಾವೆ. ಕ್ರೇಜಿ ಆಗಿದೆ ನನ್ಗೆ ಅನ್ಸೋದು. ಇಲ್ಲಿ ಈಗ ಇವರೆಲ್ಲ ಈ ಮನೆಯವರೆಲ್ಲ ಇರ್ತಾರಲ್ಲ, ಜಸ್ಟ್ ಎದ್ದು ಹೊರಗೆ ಬಂದಿದ್ರೆ ಎಂತ ವ್ಯೂ ಸಿಕ್ತಿತ್ತು ಅಂತ.
ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೀಟ್ ಲೈಟ್ಸ್ಗಳು ಎಂತ ಅಲ್ಲಿಂದ ನೀವು ಗೆಸ್ ಮಾಡಿದ್ರೆ ಒಂದು ಹತ್ತು ಇಪ್ಪ ಇಪ್ಪತ್ತಡಿಗೆ ಒಂದೊಂದು ಸ್ಟ್ರೀಟ್ ಲೈಟ್ಸ್ ಇದೆ. ನನಗೆ ಇದನ್ನ ಜಾಗ ನೋಡಿದ್ರೆ ನಂಗೆ ಕೆಲವು ಟೈಮ್ ಆಸೆ ಆಗಿದೆ ಉಂಟು, ಇದು ಚೆನ್ನಾಗಿದ್ದಾಗ ಹೆಂಗಿತ್ತು ಅಂತ ನೋಡ್ಬೇಕಿತ್ತಲ್ಲ ಒಂದ್ಸರಿ ಅಂತ. ಒಳ್ಳೆ ಹಾಂಟೆಡ್ ಹೌಸ್ಗಳಂತಾರಲ್ಲ, ಈಗೇನು ಗೋಸ್ಟ್ ಟೌನ್ ಅಂತಾರೆ ನೋಡಿ, ಕೆಲವು ನಮ್ಮ ವೆಸ್ಟರ್ನ್ ಕಂಟ್ರೀಸ್ಗಳಲ್ಲಿ ಕೆಲವು ಕಡೆ ಇದೆ. ಅಂದ್ರೆ ಅಲ್ಲೂ ಸೇಮ್ ಇದೇ ತರ ನೇಚರ್ ವಿಷಯವಾಗಿ ಒಂದಷ್ಟು ಜನರನ್ನ ಆ, ಊರನ್ನ ಬಿಡಿಸಿ ಕಳಿಸಿರೋದು, ಅಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನ ಬಿಡಿಸಿರೋದು ಯೂಟ್ಯೂಬ್ಗಳಲ್ಲೆಲ್ಲ ನೋಡ್ಬೋದು. ಅದೇ ತರವಾಗಿ ಇದೊಂದು ಊರಿದೆ ಇಲ್ಲಿ. ಎಲ್ಲ ಈ ಕಾಡೊಳಗೆ ಏನ್ ನೋಡ್ತೀರಾ, ಅಕ್ಕಪಕ್ಕದ ಕಾಡು ಏನಿದೆಯಲ್ಲ, ಇದಿಷ್ಟು ಕಾಡಲ್ಲೂ ಮನೆಗಳಿದಾವೆ. ಸಂಸ್ಥೆ ಒಂದು ಆಫೀಸ್ ಇದೆ, ತೋರಿಸ್ತೀನಿ. ಇದ್ ನೋಡ್ರಂತೂ ಪಕ್ಕ ರಿಯಲ್ ಹಾಂಟೆಡ್ ಪ್ಲೇಸ್, ಅಂದ್ರೆ ರಿಯಲ್ ದೆವ್ವದ ಮನೆ ಕಂಡಂಗೆ ಕಾಣಿಸುತ್ತೆ. ಇಲ್ಲಿ ತುಂಬಾ ಪ್ರಾಣಿಗಳಿದಾವೆ. ಲಾಸ್ಟ್ ನಾವು ಬಂದಾಗ ಕಡವೆಗಳು ಸುಮಾರು ಕಂಡಿದ್ವು, ಬಟ್ ಇವತ್ತೇನಾರು ದರ್ಶನ ಕೊಡ್ತಾವೆ ಎಲ್ಲ ಗೊತ್ತಿಲ್ಲ. Look at the place, crazy ಆಗಿದೆ. ಎಷ್ಟು ದೊಡ್ಡ ಬಿಲ್ಡಿಂಗ್ ಇದೆ ನೋಡಿ ಇದು. ಇದು ಬಂದು K I O C L ಸಂಸ್ಥೆಯ ಆಫೀಸ್ ಇದು. ಇಲ್ಲೇ ಇದೆ ಬೋರ್ಡ್ ನೋಡಿ, ಮೇನ್ ಗೇಟ್ ಇದು. ಕ್ಲೋಸ್ ಮಾಡಿ ಸೀಲ್ ಮಾಡಿದಾರೆ ಅನ್ಸುತ್ತೆ. Nineteen seventy six to two thousand one silver jubilee, twenty five ಇಯರ್ಸಿಗೆ ನೋಡಿ ಇಲ್ಲಿ K I O C L start ಆಗಿ ಟ್ವೆಂಟಿ ಫೈವ್ ಇಯರ್ಸಿಗೆ ಸಿಲ್ವರ್ ಜುಬ್ಲಿ. ಅದರ ಸ್ಮರಣಾರ್ಥವಾಗಿ ಮಾಡಿದ್ರೆ ನನಗೆ ಗೊತ್ತಿಲ್ಲ. ಇದು ಪಾರ್ಕಿಂಗ್ ಏರಿಯಾ ಮೇ ಬಿ, ಹೌದು, ಅಂದ್ರೆ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಪಾರ್ಕಿಂಗ್ ಏರಿಯಾ. ಬಟ್ ಇವತ್ತು ಇಲ್ಲಿ ದನ ಪಾರ್ಕ್ ಆಗಿದೆ. ಇಲ್ಲಿ ನೋಡಿ, ಇನ್ನು ವಿಶೇಷ ಗಾಡಿ ನಂಬರ್ಗಳು ಕೂಡ ಹಾಕಿದ್ದಾರೆ. ಅಂದ್ರೆ ಎಕ್ಸಾಕ್ಟ್ ಪರ್ಟಿಕ್ಯುಲರ್ ಗಾಡಿಗಳಿಗೆ, ಅಂದ್ರೆ ಒಂದೊಂದು ಪರ್ಟಿಕ್ಯುಲರ್ ಗಾಡಿಗಳಿಗೆ ಒಂದೊಂದು ಪ್ಲೇಸ್ ಇತ್ತು, ಆ ಥರ ಇತ್ತು ಅನ್ಸುತ್ತೆ ಮೋಸ್ಟ್ಲಿ. ಗಾಡಿ ನಂಬರ್ಗಳನ್ನ ಕೂಡ ಹಾಕಿದ್ದಾರೆ. ಇಲ್ಲಿ ಬಂದು ಆ ಬಿಲ್ಡಿಂಗ್ ಈ ಬಿಲ್ಡಿಂಗ್ ಒಂದು ಲಿಂಕ್ನ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಏನೇನಿತ್ತು ಹೆಂಗೆ ಏನಂತ ನಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಇವತ್ತು ಅಷ್ಟು ವಿಚಾರ. ಇನ್ನು ಹೇಳ್ಬೇಕಂದ್ರೆ ತುಂಬಾ ಫಾಸ್ಟಾಗಿ ನಾನು ಇದನ್ನ ಮುಗಿಸ್ಕೊಂಡು ಹೋಗ್ಬೇಕು, because ನಾವು ಹೋಗ್ಬೇಕಾಗಿರೋದು ಸಕಲೇಶ್ಪುರವರೆಗೂ. ಇಲ್ಲಿ ನೋಡೋದ್ನಲ್ಲ, ಈ ಜಾಗನ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ ಒಂದ್ಸರಿ ಅನ್ಕೊಂಡೆ, ಬಟ್ ಆದ್ರೂ ಅದು ಮನ್ಸಾಗ್ಲಿಲ್ಲ ನನಗೆ. ಕುದುರೆಮುಖ ಈ ಜಾಗ ಅಂದ್ಬಿಟ್ರೆ ಒಂಥರ ಏನೋ ಎಮೋಷ್ನಲಿ ಕನೆಕ್ಟೆಡ್ ಇದು. ನೋಡಿದ್ರೆ ಒಂಥರ ಬೇಜಾರು ಆಗುತ್ತೆ, ಖುಷಿನೂ ಆಗುತ್ತೆ, ಎರಡೂ ಆಗುತ್ತೆ. ಅದಕ್ಕೋಸ್ಕರ ಬಂದೆ. ನೋಡಿ ಹೆಂಗೆ ಎಷ್ಟು ದೊಡ್ಡ ಬಿಲ್ಡಿಂಗ್ ಹಾಳು ಬಿದ್ದಿದೆ. ಸುಮ್ಮನೆ ಇದ್ರೊಳಗೊಂದು ರೈಡ್ ಹಾಕ್ತಿರೋದಷ್ಟೇ, ಅದ್ರ ಜೊತೆಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡೋಣ ಅಂತಷ್ಟೇ. ಆಕ್ಚುಲಿ ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಇಲ್ಲಿ ಕಡಿಮೆ ಇತ್ತು ಕೆಳಗಡೆ. ಈ ಸಿಟಿಗಳ ಒಳಗಡೆ ಇರುತ್ತಲ್ಲಪ್ಪ ಒಂದು ಲೇಔಟ್ಗಳು, ಸೇಮ್ ಲೇಔಟ್, ಎಲ್ಲ ಮನೆಗಳಿಗೂ ನೀಟಾಗಿರೋ ದಾರಿ ನೋಡಿ. ಇಲ್ಲಿ ಪ್ರತಿಯೊಂದು ಮನೆಗಳಿಗೂ ದಾರಿ ಇಲ್ಲ. ಇಲ್ಲ ಲಾಸ್ಟ್ ಟೈಮ್ ಇದೇ ಪ್ಲೇಸಲ್ಲಿ ನಾವು ಕಡಿಮೆ ನೋಡಿದ್ವಿ. ಯಾವುದು ಮನೆ ಹತ್ರ ಹೋಗಿಲ್ಲ, ಬಟ್ ಇದೊಂದು ಮನೆ ಹತ್ರ ಹೋಗಿ ನೋಡೋಣ ಹೆಂಗಿದೆ ಅಂತ. ನೋಡಿ ಕೆಳಗೆ ಒಂದು ಮನೆ ಇದೆ. ನನ್ನ ಪ್ರಕಾರ ಇಲ್ಲೆಲ್ಲ ಅಂದ್ರೆ ಲಾಸ್ಟ್ ಟೈಮ್ ನಾವು ಇದನ್ನ ಕಡಿಮೆ ನೋಡಿದ್ವಿ. ಇಲ್ಲಿ ಹೌದು, ಇವಾಗ್ಲೂ ನೋಡಿ ಇಲ್ಲೆಲ್ಲ ಪ್ರಾಣಿಗಳು, ಎಲ್ಲ ಕಾಡು ಪ್ರಾಣಿಗಳು ಬಂದು ಇಲ್ಲಿ ಪ್ರಾಣಿಗಳು ವಾಸಸ್ಥಾನ ಆಗಿದೆ ಇವಾಗ. ನಿಜವಾಗ್ಲೂ ಭಯಾನಕವಾಗಿದೆ ಗುರು. Sector third three seventy four door ನಂಬರ್ಗಳು, ಎಲ್ಲರದ್ದು ಮನೆಯ ಡೋರ್ ನಂಬರ್ಗಳಿದೆ.
ಐದು ಸಾವಿರ ಜನ ಇಲ್ಲಿ ವಾಸ ಇದ್ರು ಅಂತ ಹೇಳಲಾಗುತ್ತೆ. ಇದು ನೋಡಿ, ಎಲ್ಲ ಕಾಡು ಪ್ರಾಣಿಗಳ ಸಗಣಿ ಆ ಥರದ್ದೆಲ್ಲ. ನನ್ನ ವಾಯ್ಸ್ ನನಗೆ ಕೇಳಿಸ್ತದೆ. ಹಕ್ಕಿಗಳು ಗೂಡು ಕಡಿದೆ ನೋಡಿ ಇಲ್ಲಿ. ದನಗಳು ಇಷ್ಟತ್ರಕ್ಕೆಲ್ಲ ಬರ್ತಾವೆ, ಮೆಟ್ಲೆಲ್ಲ ಹಾಕಿ ಬಂದಿದೆ ದನ. ಮನೆ ಇದೆ, ಯಾವ ಮನೆಗೂ ಬೀಗಗಳಿಲ್ಲ, ಕ್ಲೋಸ್ ಮಾಡಿದ್ದಾರೆ. ಅವಾಗಿನ ಓಲ್ಡ್ ಸ್ಟೈಲ್ ಲೈಟ್ಗಳು ನೋಡಿ. ಇಲ್ಲ, ಎಲ್ಲದಕ್ಕೂ ಎಲ್ಲ ಡೋರ್ಗಳಿಗೂ ಈ ಥರ ಬೋಲ್ಟ್ಗಳನ್ನ ಹಾಕಿ ಕ್ಲೋಸ್ ಮಾಡಿದ್ದಾರೆ, ಡೋರ್ ತೆಗಿಬಾರ್ದು ಅಂತ. ನಾನು ಅದು ನೋಡಿದಾಗ ಇಲ್ಲೇ ಆ್ಯಕ್ಚುಲಿ ನಾನು ಅದಕ್ಕೆ ಇದೊಂದು ಜಾಗಕ್ಕೆ ಬಂದೆ. ಕಡವೆಗಳಿದ್ವು ಇಲ್ಲಿ, ಕೆಳಗಡೆ ಒಂದು ಮನೆ ಇದೆ ನೋಡಿ ಇಲ್ಲಿ. ಎಲ್ಲ ಮನೆಗೆ ಈ ಥರ ನೆಟ್ ಬೋಲ್ಟ್ಗಳನ್ನ ಹಾಕಿ ಅದನ್ನ ಕ್ಲೋಸ್ ಮಾಡಿದ್ದಾರೆ, ಯಾರು ಒಳಗಡೆ ಹೋಗಬಾರ್ದು ಅಂತ. ನೋಡಿ, ನೋಡಿದ್ರೆ ಏನು ಕಾಣಿಸುತ್ತೆ ಗೊತ್ತಿಲ್ಲ. ಏನ ಸಿಂಪಲ್, ಅವಾಗೆಲ್ಲ ಮನೆಗಳಿದ್ವಲ್ಲ ಹಿಂಗೆ ಅದೇ ಅದೇ ಥರ ಇದೆ, ಮತ್ತೇನೇನಿಲ್ಲ. ಆ್ಯಕ್ಚುಲಿ ನನಗಿಲ್ಲೊಂದು ಕಾಡೋ ಪ್ರಶ್ನೆ ಅಂದರೆ, ಇಲ್ಲಿದ್ರು ಅಲ್ಲ ಅಷ್ಟು ಜನಕ್ಕೆ ಇಲ್ಲೊಂದು ಬದುಕನ್ನು ಕಟ್ಕೊಂಡವರಿಗೆ ಬಿಟ್ಟು ಹೋಗೋಕೆ ಎಷ್ಟು ಕಷ್ಟ ಆಗಿರ್ಬೋದು. ಅಂದರೆ ಸಡನ್ ಆಗಿ ಈ ಜಾಗನ ಬಿಟ್ಟು ಹೋಗ್ಬೇಕು ಅಂತಾದರೆ ಬೇರೆ ಎಲ್ಲ ಹೋಗಿ ಮತ್ತೆ ಬದುಕು ಕಟ್ಕೊಳ್ಳಿ ಅಂದರೆ ಎಷ್ಟು ಕಷ್ಟ ಆಗಿರ್ಬೋದು ಅಂತ. ಬಟ್ ಫೈನ್, ಏನು ಮಾಡೋ ಹಾಗಿಲ್ಲ, ಆದೇಶಗಳಿಗೆ ತಲೆ ಬಾಗಲೇಬೇಕು. ಸರ್ಕಾರದ ಮುಂದೆ, ಕಾನೂನಿನ ಮುಂದೆ ಯಾರೂ ಇಲ್ಲ. ಸೊ ಹಾಗಾಗಿ ಅವರೆಲ್ಲ ಹೋಗಿ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಜಾಗಗಳಲ್ಲಿ ಅವರ ಬದುಕನ್ನು ಕಟ್ಕೊಂಡಿರ್ತಾರೆ. ಇಲ್ಲಿ ಯಾರ್ಯಾರು ಇದ್ರು ಅವರೆಲ್ಲ. ಇವಾಗ ಇದ್ರ ಪಾಡಿಗೆ ಇದು ಪಾಳು ಬಿದ್ದಿದೆ, ಕಾಡು ಪ್ರಾಣಿಗಳಿಗೆ ವಾಸಸ್ಥಾನ ಆಗಿದೆ. ಅಲ್ಲಿ ನೋಡಿದ್ರೆ ಮನೆಗಳಲ್ಲೆಲ್ಲ ಎಲ್ಲ ಮನೆಗಳಲ್ಲೂ ನಿಮಗೆ ಜಾಸ್ತಿ ಕಾಣೋದೇ ಕಾಡು ಪ್ರಾಣಿಗಳು. ಅಂದರೆ ತುಂಬ ಮಳೆ ಬಂದ ಟೈಮಲ್ಲಿ ಈ ಥರ ಎಲ್ಲ ಬಂದು ಇಲ್ಲಿ, ಅಥವಾ ತುಂಬ ಹೀಟ್ ಇರೋ ಟೈಮಲ್ಲಿ ಇಲ್ಲಿ ಬಂದು ಅವು ಇರ್ತವೆ. ನಾವು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಸ್ವಲ್ಪ ಬಂದಾಗ ಸಮ್ಮರ್ ಅಂದರೆ ಬೇಸಿಗೆನೇ ಇತ್ತು, ಅವಾಗ ನಾವು ನೋಡಿದ್ವಿ. ಬಟ್ ಈ ಟೈಮ್ ನಮ್ಗೆ ಯಾವ ಕಾಣಿಸ್ತಿಲ್ಲ. ಬನ್ನಿ ಸ್ವಲ್ಪ ಮುಂದೆ ಹೋಗೋಣ. ಎಷ್ಟೊಂದು ತೋರಿಸ್ಲಿ, ಬರೀ ಇದೇ ಥರದ ಮನೆಗಳು ಉದ್ದಕ್ಕೂ ಎಲ್ಲಿ ನೋಡೋದು ಈ ಥರದ ಮನೆಗಳು ಹಾಳಾಗಿ ಬಿದ್ದಾವೆ. ಈ ಕೆಲವು ಮನೆ ಒಳಗಡೆ ಹೋದ್ರೆ ಒಂಥರ ಭಯ ಪಡಿಸೋ ಸೌಂಡ್ಗಳು ಬರ್ತಾವೆ. ಅಂದ್ರೆ ಅದ್ರಲ್ಲೇನು ದೆವ್ವಭೂತಗಳಲ್ಲ, ಈ ಬೇರೆ ಬೇರೆ ಹುಳುಗಳೆಲ್ಲ ಬಂದು ಸೇರ್ಕೊಂಡಿರ್ತಾವಲ್ಲ, ಹಾ ಹಕ್ಕಿಗಳು ಏನಾದ್ರು ಬಂದು ಸೇರ್ಕೊಂಡಿರ್ತಾವಲ್ಲ. ಲಾಸ್ಟ್ ಟೈಮ್ ನನಗೆ ಹೋದಾಗ ಅದೇ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತು. ಬಟ್ ದೆವ್ವಭೂತಗಳೇನಲ್ಲ, ಏನಂದ್ರೆ ಅದೇ ಆ ಥರ ಜನ ಹಕ್ಕಿಗಳು ಒಂಥರ ಹುಳುಗಳಿರ್ತಲ್ಲ ಅದ್ರ ಸೌಂಡು. ಮನೆನೂ ಚೆನ್ನಾಗಿ ಮಾಡಿದಾರೆ ಗುರು, ಒಳ್ಳೆ ಒನ್ ಬಿ ಎಚ್ ಕೆ ಮನೆಗಳು, ಹೊರಗಡೆ ಸಣ್ಣ ಬಾಲ್ಕನಿ, ಸಖತ್ ಚೆನ್ನಾಗಿ ಮಾಡಿದಾರೆ ಮನೆ. ಇವಾಗಲೂ ಇಷ್ಟು ಚೆನ್ನಾಗಿ ಕಾಣಿಸ್ತವೆ ಅಂದ್ರೆ ಅವಾಗ ಸಖತ್ತಾಗಿದ್ವು ಅನ್ಸುತ್ತೆ. ಕುದುರೆಮುಖದ ಈ ಪಾರ್ಟ್ ಅಲ್ಲಿ ಸ್ವಲ್ಪ ಜನಗಳು ವಾಸ ಇದ್ದಾರೆ. ಅಂದ್ರೆ ಇದಿಷ್ಟು ಇದರಲ್ಲಿ ಈಗಲೂ ಜನ ವಾಸ ಇದ್ದಾರೆ. ಬಟ್ ಅವರು K I O C L ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋರು ಅವರು. ಇಲ್ಲಿ ನೋಡಿ, ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಕುದುರೆಮುಖ, ಅದು ಬಂದು ಕಾಲೇಜ್, ಅದು ಪಿ ಯು ಕಾಲೇಜು.
ಧರ್ಮ ದೇವಸ್ಥಾನಗಳ ಮೂಸ್ ಮೂಲಸ್ಥಾನ. ಮೋಸ್ಟ್ಲಿ ಇದರಲ್ಲಿ ಇನ್ನೂ ಇವಾಗಲೂ ಪೂಜೆ ನಡೀತಿರ್ಬೋದು. ನಿಮಗೆ ಇಲ್ಲಿ ಏನಿತ್ತು ಏನಿಲ್ಲ ಎಲ್ಲದನ್ನು ನೋಡ್ಬೋದು. ದೊಡ್ಡ ದೊಡ್ಡ ಪ್ಲೇ ಗ್ರೌಂಡ್ಗಳು, ಸ್ಕೂಲ್ಗಳು, ಕಾಲೇಜ್ಗಳು, ಹಾಸ್ಪಿಟಲ್ಲು. ಇನ್ನು ಮುಂದೆ ತೋರಿಸ್ತೀನಿ. ಸುಮಾರು ಮನೆಗಳಿದಾವೆ. ಮನೆಯ ಆ ಆ ಈ ಸೈ ಈ ಪೋರ್ಷನ್ ಸ್ವಲ್ಪ ಅಂದ್ರೆ ಈ ಕಡೆ ಪೋರ್ಷನ್ ಸ್ವಲ್ಪ ಜನ ಇದ್ದಾರೆ, ವಾಸ ಮಾಡಿದ್ದಾರೆ. ಸ್ಕೂಟಿಗಳು, ಬೈಕ್ಗಳು ನಿಮಗೆಲ್ಲ ಕಾಣಿಸುತ್ತೆ. ಇದು ವಾಸ ಮಾಡ್ತಿರೋ ಮನೆಯವ್ರದ್ದು, ಅಂದ್ರೆ ಯಾರು ಟೂರಿಸ್ಟ್ಗಳದಲ್ಲ. ಅಲ್ಲಿ ನೋಡಿ, ಕನ್ನಡ ಸಂಘ ಕಾರ್ಯಾಲಯ, ಕನ್ನಡ ಸಂಘ ಕೂಡ ಇತ್ತು ಇಲ್ಲೊಂದು. ಸಹ್ಯಾದ್ರಿ ಭವನ. ಇದ್ರದ್ದು ಕಂಡೀಷನ್ ನೋಡಿದ್ರೆ ಮೋಸ್ಟ್ಲಿ ಇದು ಇವಾಗಲೂ ಯೂಸ್ ಆಗ್ತಿದೆ. ಲಾಸ್ಟ್ ಟೈಮ್ ಹೇಳಿದ್ದೆ, ಇದು ಇವಾಗಲೂ ವರ್ಕಿಂಗ್ ಅಲ್ಲಿ ಇದೆ, ಮೋಸ್ಟ್ಲಿ ಬಳಸ್ತಾ ಇದ್ದಾರೆ. ಬ್ಯಾಂಕ್ಗಳು ನೋಡೋಕೆ ಸಿಗುತ್ತೆ ಇಲ್ಲಿ ನೋಡಿ. ಇಲ್ಲಿ ನೋಡಿದ್ರೆ ಎಮ್ ಎನ್ ಸಿ ಬ್ಯಾಂಕ್ ಅಂತಿದೆ ನಮಗೆ. ಅಲ್ಲಿ ಕೆನರಾ ಬ್ಯಾಂಕ್ ಇದೆ ಈಗ ಇದ್ರೊಳಗೆ. ಇಲ್ಲಿ ನೋಡಿ ಕೆನರಾ ಬ್ಯಾಂಕ್ ಇದೆ, ನೋಡ್ಬೋದು. ಕೆನರಾ ಬ್ಯಾಂಕ್ ಮುಂದೆ ದೊಡ್ಡದಾಗಿರೋ ಒಂದು ಆಲ್ಬರ ವೆಹಿಕಲ್ ಇದೆ. ಇದು ಮೋಸ್ಟ್ಲಿ ಇದೆಲ್ಲ ಬಿಟ್ಟೋದ್ಮೇಲೆ ಬೆಳೆದಿರ್ಬೋದು, ಒಂದು ಇಪ್ಪತ್ತು ವರ್ಷ ವಯಸ್ಸಾಗಿರ್ಬೋದೇನೋ. ಈ ಮ ಇದು ಕುದುರೆಮುಖ ಸ್ತಬ್ಧವಾದ ಮೇಲೆ ಮರ ಬೆಳ್ಕೊಂಡಿದ್ದೇನೋ. ಇದು ನೋಡಿ ಕೆನರಾ ಬ್ಯಾಂಕು. ನೀವು ನೋಡ್ಬೋದು, ಈ ಬಿಲ್ಡಿಂಗ್ ಫುಲ್ ಹಾಳಾಗಿದೆ, ಬಟ್ ಆ ಬೋರ್ಡ್ ಮಾತ್ರ ಇನ್ನೂ ಅದೇ ಕ್ವಾಲಿಟಿ, ಅದೇ ಕಲರಿಂಗ್ ಇದೆ, ಚೆನ್ನಾಗಿದೆ. ನೋಡಿ ಬ್ಯಾಂಕ್ ಮಾತ್ರ ಫುಲ್ ಸರ್ವನಾಶ ಹೋಗಿದೆ, ಬೀಗ ಜಡಿದಿದ್ದಾರೆ, ಏನಿಲ್ಲ. ಆ ಕಡೆ ಪಕ್ಕದಲ್ಲಿ ಆ ಕಡೆ ನೋಡಿದ್ರೆ ನಿಮಗೆ ಅಲ್ಲಿ ಎಮ್ ಎನ್ ಸಿ ಬ್ಯಾಂಕ್ ಅಂತ ಸಿಗುತ್ತೆ. ಮೋಸ್ಟ್ಲಿ ಎರಡು ಬ್ಯಾಂಕ್, ಓಹೋ ಎರಡು ಬ್ಯಾಂಕ್ಗಳಿದ್ದು ಅನ್ಸುತ್ತೆ, ಇಲ್ಲೊಂದು ಇಲ್ಲೊಂದು. ಈ ಥರ ಬೇರೆ ಬೇರೆ ಅಂದರೆ ಇದೇನು ವ್ಯವಸಾಯ ಸಹಕಾರಿ ಸಂಘಗಳು ಪ್ಲಸ್ ಬ್ಯಾಂಕ್ಗಳು, ಪ್ಲೇ ಗ್ರೌಂಡ್, ಈ ಥರದ್ದು ಏನೇನು ಬೇಕು ನಿಮ್ಮ ಬೇಸಿಕ್ ನೀಡ್ಸ್ ಏನೇನು ಬೇಕು ಒಂದು ಊರಿಗೆ ಅದೆಲ್ಲವೂ ಇಲ್ಲಿತ್ತು. ಬಟ್ ಇವತ್ತಿಗೆ ಏನಿಲ್ಲ, ಎರಡು ಫ್ಲೋರ್ನ ಕೆನರಾ ಬ್ಯಾಂಕ್ ಇದು. ಕ್ರೇಜಿ ಆಗಿದೆ ನೋಡೋಕ್ಕೆ. ಹಂಗೆ ಸ್ವಲ್ಪ ಭಯಾನಕವಾಗಿದ್ದಾವೆ ಜಾಗಗಳೆಲ್ಲ. ಇದು ಅಷ್ಟೊಂದೇನು ಅನ್ಸಲ್ಲ, ಇದು ಸ್ವಲ್ಪ ಇನ್ನು ಮಾನವನ ಯೂಸಲ್ಲಿ ಇದೆ, ಮನುಷ್ಯರು ಇನ್ನೂ ಯೂಸ್ ಮಾಡಿದ್ದಾರೆ, ಹಂಗಾಗಿ ಅಷ್ಟೊಂದೇನು ಅನ್ಸಲ್ಲ. ಬಟ್ ಆ ಕಡೆ ಪಾರ್ಟಿಗೆ ಹೋದ್ರೆ ಅಲ್ಲಿ ಸ್ವಲ್ಪ ಸ್ವಲ್ಪ ಸ್ಕೇರಿ ಆಗಿದೆ ಜಾಗಗಳೆಲ್ಲ, ತುಂಬ ಭಯಾನಕವಾಗಿದ್ದಾವೆ. ನೋಡಿ ರೋಡ್ಗಳೆಲ್ಲ ನಾನು ಅಲ್ಲಿಂದ ನೋಡ್ತಾ ಬರ್ತೀನಿ, ಇಲ್ಲಿ ಅಬ್ಸರ್ವ್ ಮಾಡಿ, ಅಲ್ಲಿಂದ ನೋಡ್ತಾ ಬರ್ತೀನಿ. ಇದು ಬೀದಿ ದೀಪ ಪ್ರತಿಯೊಂದು ಕಡೆ ನೋಡಿ ಇಪ್ಪತ್ತು ಇಪ್ಪತ್ತೈದು ಅಡಿ ಒಂದೊಂದು ಬೀದಿ ದೀಪ ಇದೆ. ಇವತ್ತಿಗೆ ಇಲ್ಲ ನಮ್ಮ ಕಡೆ ರೋಡ್ಗಳಲ್ಲೆಲ್ಲ, ಬಟ್ ಅವಾಗ ಕುದುರೆಮುಖದಲ್ಲಿ ಪ್ರತಿಯೊಂದು ಇತ್ತು. ಇದು ನಾನು ಹೇಳ್ತಿರೋ ಕತೆ ನಾವು ಇವತ್ತಿಗೆ ಕಂಪೇರ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಇಪ್ಪತ್ತೈದು ವರ್ಷದ ಹಿಂದೆ ನಡೆದಿರೋ ಕತೆ, ಮೂವತ್ತು ವರ್ಷ, ಮೂವತ್ತೈದು ನಲವತ್ತು ವರ್ಷದ ಹಿಂದೆದು ಇವೆಲ್ಲ ಡೆವಲಪ್ ಆಗಿರೋದು. ಒಂದು ಇಪ್ಪತ್ತೈದು ವರ್ಷದ ಹಿಂದೆನೇ ಎಲ್ಲ ಕ್ಲೋಸ್ ಆಗಿ ಹೋಗಿದೆ. ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಇದೆ ನೋಡಿ ಇಲ್ಲಿ. ಜೈ ಭುವನೇಶ್ವರಿ. ಓಹೋ ಹೋ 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 ಹೋ. ಇಲ್ಲಿ ಹೋಗೋ ಪ್ಲೇಸ್ಗಳೆಲ್ಲ ಹೆಂಗಿದೆ ಅಂದರೆ ಫುಲ್ಲು ಕೆಸರಾಗಿ, ಅಥವಾ ಏನೋ ಪ್ರಾಣಿಗಳ ಸಗಣಿಗಳು ಆ ಥರ. ಇಲ್ಲಿ ನೋಡಿ, ಇದೇನು ಹೆಸರು ಓದ್ಕೊಂಡೇ ಬರ್ಬೇಕು ನಾನು. ಹ್ಞೂ Sampath Bhavana, Sports and Recreation Council. ಇದು ಎಷ್ಟೆಷ್ಟು ದೊಡ್ಡದು ಇದಾಗುತ್ತೆ ಒಂದೊಂದು ಬಿಲ್ಡಿಂಗು ಅಷ್ಟೇ. ಇಲ್ಲೊಂದೇನೋ ಬಿಲ್ಡಿಂಗ್ ಇದೆ, ತೋರಿಸ್ತಾ ಹೋದ್ರೆ ಸುಮಾರಿದೆ. ನನಗೆ ಟೈಮಿನ ಅಭಾವ ಇರೋದ್ರಿಂದ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಒಳಗಡೆ ಹೆಂಗಿದೆ, ಏನಿದೆ ಒಳಗಡೆ? ಎಸ್, ಈ ಥರ ಫುಲ್ಲೆಲ್ಲ ನೀರು ನಿಂತು ಹಾಳಾಗೋಗಿದೆ. ಕಾಲು ಹಾಕ್ದಲ್ಲೆಲ್ಲ ಕೆಸರು. ಮರಗಳನ್ನ ಮಾತ್ರ ಯಥೇಚ್ಛವಾಗಿ ಬೆಳೆಸಿದ್ದಾರೆ ಅವಾಗಲೇ. ಒಂದು ನಿಮಗೆ ಕುದುರೆಮುಖದಲ್ಲಿ ನೋಡೋಕೆ ಸಿಕ್ಕಂಥ ಹಾಸ್ಪಿಟಲ್ ಎಷ್ಟು ದೊಡ್ಡದಾಗಿದೆ ಅಂಡ್ ಎಷ್ಟು ವಿಸ್ತಾರವಾಗಿದೆ ನೋಡಿ. ಈಗ ಇತ್ತೀ ಇವಾಗಿನ ಕಾಲದಲ್ಲೇ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷ ಆದಮೇಲೆ ಇವಾಗಲೇ ನಮಗೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂದರೆ ನಮ್ಮ ಈ ಶೃಂಗೇರಿ ಭಾಗಕ್ಕೊಂದು ಬೇಕು ಅಂತ ಕೇಳಿದ್ರೆ ಅಂದ್ರೆ ಇವತ್ತಿನವರೆಗೂ ಸ್ಯಾಂಕ್ಷನ್ ಆಗಿಲ್ಲ. ಬಟ್ ಇದು ಅವತ್ತೇ ಯಾವತ್ತೇ ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆನೇ ಇಂಥ ಒಂದು ಒಳ್ಳೆ ಹಾಸ್ಪಿಟಲ್ಲು ಹಾಸ್ಪಿಟಲ್ಲು ಒಳ್ಳೆ ಫೆಸಿಲಿಟಿಗಳು ಇಲ್ಲಿತ್ತು. ಇವತ್ತು ನೋಡ್ಬಿಟ್ರೆ ಫುಲ್ಲು ಎಲ್ಲ ಧ್ವಂಸ ಹೋಗಿದೆ, ಫುಲ್ ಖಾಲಿಯಾಗಿದೆ, ಖಾಲಿ ಖಾಲಿ ಬಿದ್ದಿದೆ. ಬನ್ನಿ ಹೋಣ. ಇದು ಕುದುರೆಮುಖದಲ್ಲಿ ಕಾಣೋ ಹಾಸ್ಪಿಟಲ್. ಕುದುರೆಮುಖದ ಈ ಖಾಲಿ ಊರ ಮಧ್ಯೆ ಒಂದು ಒಂದೇ ಒಂದು ಟೀ ಕಾಫಿ ಸೆಂಟರ್ ಉಳಿದಿದೆ. ನಮಗೂ ಹೊಟ್ಟೆ ಹಸಿದೆ. ಬನ್ನಿ ಅಲ್ಲಿ ಹೋಗಿ ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ, ಏನಾದ್ರು ಇನ್ಫಾರ್ಮೇಷನ್ ಕೊಡ್ತಾರಾ ಕೇಳೋಣ. ಇಲ್ಲಿ ನೋಡಿದ್ರೆ ಫುಲ್ಲು ಎಲ್ಲ ಎಂಟಿ ಇದೆ. ಬಟ್ ಇದೊಂದೇ ಅಂಗಡಿ ಕಾಣಿಸಿದೆ ನನಗೆ ಇಲ್ಲಿ. ಅಂದರೆ ಮನೆಗೆ ಜನಗಳಿದ್ದಾರೆ, ಬಟ್ ಇದಿಷ್ಟು ಜಾಗಕ್ಕೆ ಇದೊಂದು ಅಂಗಡಿ ಕಾಣಿಸ್ತು. ಅವಾಗೆಲ್ಲ ತುಂಬ ಅಂಗಡಿಗಳಲ್ಲಿ ಇತ್ತಲ್ಲ, ತೋರಿಸಿದ್ನಲ್ಲ ನಿಮಗೆ. ಬಟ್ ಇವಾಗ ಇದೊಂದು ಬಾಕಿ ಉಳಿದಿದೆ, ನೋಡೋಣ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಎಲ್ಲಿ ಕುದುರೆಮುಖ ಕಂಪ್ನಿ ಇಲ್ಲ?
ಅವ್ರ ಹತ್ರ ಕೇಳಿದಾಗ ನನಗೆ ಗೊತ್ತಾಗಿದ್ದು K I O C L ಸಂಸ್ಥೆಯ ಕೆಲವು ಕೆಲಸಗಾರರು ಇನ್ನೂ ಇಲ್ಲೇ ಇದ್ದಾರೆ, ಇಲ್ಲೇ ಕೆಲಸ ಮಾಡ್ತಾರೆ.
ಅಂದ್ರೆ ಇಲ್ಲೂ ಇನ್ನೂ ಇವಾಗಲೂ ನಡೀತಿದೆ ಅದು company.
ಅಂದರೆ ಇಲ್ಲಿಂದ ಮಂಗಳೂರಿಗೆ ನೀರು ಹೋಗುತ್ತೆ, ಅಂದರೆ ನೀರು ಸಪ್ಲೈ ಆಗುತ್ತೆ.
ಹಾ ಹಾ
ಆ ವಿಚಾರವಾಗಿ ಏನೋ ಇಲ್ಲಿ ಕೆಲಸ ಇದೆ.
ಹಾ ಹಾ K I O C L ಅದ್ರದ್ದು ಕೆಲಸ ಇಲ್ಲಿ ಮಾಡ್ತಾರಾ?
so ಆ ಕೆಲಸಗಳನ್ನು ಇಲ್ಲಿ ಮಾಡ್ತಾರೆ ಅಂತ ಅವ್ರು ಹೇಳಿದ್ರು.
ಹಾ ಹಾ ಹಾ
ಡೈರಿ ಇದು ಹಾಲು ಮಾತ್ರ ಇದ್ದಿದ್ದು, ಬೇರೆಯವರೆಲ್ಲ ಮಾಡ್ತಾಯಿದ್ರು.
ಹಾ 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 ಅಂದ್ರೆ ನೀವೇ ಮಾಡ್ತೀರಾ, ಬೇರೆಯವ್ರು ಮಾಡ್ತೀರಾ? ಹಾ ಹಾ
ಮತ್ತು ಒಂದು ಹತ್ತು ಹನ್ನೆರಡು ವರ್ಷ ಆಯಿತು ನಾವು ಮಾಡೋಕ್ಕೆ, ಕಂಪ್ನಿ ಕ್ಲೋಸ್ ಆದಮೇಲೆ.
ಹಾ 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 ಅಂದ್ರೆ ಇಲ್ಲಿ ಬಿಟ್ಟೋದ್ರಲ್ಲಿ ಎಲ್ಲಿಗೆ ಹೋದ್ರು?
ಅವರೆಲ್ಲ ಎಲ್ಲಿಗೆ ಹೋದ್ರು ಅಂತ ಹೇಳಿದ್ರೆ you are S ಹಾಕಿದ್ರು ಕೆಲವು ಜನ, ಕೆಲವು ಜನ you are S ಹಾಕಿರು, ಕೆಲವು ಜನ ಬಿಟ್ಟು ಅವರಿಗೆ ಹತ್ರ ಬಂದ ರಿಟೈರ್ಮೆಂಟಿಗೆ ಹತ್ರ ಒಂದು ವರ್ಷ ಎರಡು ವರ್ಷ ಇದ್ದಾರಲ್ಲ ರಿಟೈರ್ಮೆಂಟ್ ಕೊಟ್ಟರು.
ಹಾ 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 ಹಾ
ಕೆಲವು ಜನ ಎಲ್ಲ ಈ ಕಂಪ್ನಿ ಲಿಂಕ್ ಆಗಿದ್ದವರಿಗೆಲ್ಲ ಟ್ರಾನ್ಸ್ಫರ್ ಕೊಟ್ಟರು.
ಬೇರೆ ಬೇರೆ ಕಡೆ ಕೊಟ್ಟರು. ಹಾ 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 ಹಾ
ಹತ್ತು ವರ್ಷ ಆಯಿತು ಅದೇ ಮನೆಯಲ್ಲೇ ಇರೋದು ನಾವು.
ಇದೆಲ್ಲ ಸೌಲಭ್ಯಗಳೆಲ್ಲ ಹೆಂಗೆ, ಕರೆಂಟು ಇದೆಲ್ಲ
ಅದೆಲ್ಲ ಸೌಲಭ್ಯ ಕೊಟ್ಟಿದ್ದಾರೆ, ಅವರೇ ಕೊಟ್ಟಿದ್ದಾರೆ, ಕಂಪ್ನಿಯವ್ರು ಹಾಂ ಕಂಪ್ನಿಯವರೇ ಕೊಟ್ಟಿದ್ದಾರೆ.
ಇವಾಗಲೂ ಅದು ಕರೆಕ್ಟಾಗಿದೆ, ತೊಂದರೆ ಇಲ್ಲ. ಹಾಂ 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 ಹಾಂ
ಕರೆಂಟ್ ಇದೆ, ನೀರಿದೆ, ನೀರೆಲ್ಲ ನಾವು ಸ್ವಂತಕ್ಕೆ ಮಾಡ್ಕೊಂಡಿದ್ದೀವಿ. ಐನೂರು ಮನೆ ಇರ್ಬೋದು ಈಗ ರನ್ನಿಂಗು.
ಐನೂರು ಮನೆಗಳು ಸುತ್ತಮುತ್ತಲು ಇದ್ದಾವೆ, ಇವಾಗಲೂ ಇದ್ದಾವೆ.
ಹ್ಞೂ ಇದೆ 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 ಇದೆ. ಲೋಕಲ್ ಜನ ಅಂತೇಳಿ ಅವರೇ ಜಾಸ್ತಿ ಇರೋದು, ಅವ್ರು ಇಲ್ಲೇ ಇದ್ದವರು.
ಅಂದರೆ ಇಲ್ಲಿ ಲೋಕಲ್ ಇದ್ದರೆ ಯಾರು ಬಿಟ್ಟೋಗಿಲ್ಲ. ಅಂದರೆ ಇಲ್ಲಿ
ಲೋಕಲ್ ಅವ್ರು ತೋಟ ಮಾಡ್ಕೊಂಡಿರೋರು, ಅವ್ರು ಎಲ್ಲಿಗೆ ಹೋಗ್ತಾರೆ? ಅವ್ರು ಇಲ್ಲೇ ಹುಟ್ಟಿ ಬೆಳೆದಿರೋದು ಸ್ಥಳ ಇವ್ರದ್ದು, ಅದೇ ಅವ್ರದ್ದೇ ಇದು ಸ್ಥಳ.
ಈಗ ಬಿಟ್ಟೋಗಿರೋರು ಬಂದು ನಿಮಗೆ ಯಾರು ಯಾರು ಟೆಂಪ್ರವರಿ ಬಂದು ಇಲ್ಲಿದ್ರು ಅವ್ರು ಮಾತ್ರ ಬಿಟ್ಟು ಕಳಿಸಿರೋದು.
ಈಗ ಎಂಪ್ಲಾಯ್ಸ್ಗಳು ಇದ್ರಲ್ಲ, ಕಂಪ್ನಿಗೆ ಅಪಾಯಿಂಟ್ಮೆಂಟ್ ಆಗಿತ್ತಲ್ಲ, ಕಂಪ್ನಿ ನಿಂತೋಯ್ತಲ್ಲ, ಮತ್ತು ಅವ್ರು ಏನು ಮಾಡ್ಬೇಕು ಇಲ್ಲಿ ಕೆಲಸ?
ಹಾಂ, ಎಂಪ್ಲಾಯೀಸ್ಗಳು ಮಾತ್ರ ಬಿಟ್ಟೋಗಿರೋದು. ಹಾಂ ಹಾಂ
ಎಷ್ಟು ಬೇಕು ಅಷ್ಟು ಜನ ಇಟ್ಕೊಂಡು ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಕೊಟ್ಟರು.
ಹಾಂ ಹಾಂ ಓಹೋ, ಇದೆಲ್ಲ ಕಂಪ್ನಿಯವರೇ ಮಾಡ್ಕೊಟ್ಟಿರೋದು ಎಷ್ಟು?
ಅವ್ರೇನು ಬಿಟ್ಟೇನು ಮನೆಗೆ ಕಳಿಸಿಲ್ಲ ಕಂಪ್ನಿಯವರೇನು, ಆದರೆ ಅವ್ರಿಗೆ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಕೊಟ್ಟರು.
ಹಾಂ
ಮಂಗಳೂರಲ್ಲಿ ಕಂಪ್ನಿ ನಡೀತಿದೆ, ಅಲ್ಲಿ ಕೊಟ್ಟರು.
ಹಾಂ ಹಾಂ K O S L K I O S L ಇವ್ರದ್ದು ಎಲ್ಲೆಲ್ಲಿದೆ ಅಲ್ಲೆಲ್ಲಿ ಬಿಟ್ಟು ಬಿಟ್ರು.
ಬಳ್ಳಾರಿಗೆ ಎಲ್ಲೆಲ್ಲ ಅಲ್ಲಲ್ಲಿ ಕೊಟ್ಟರು. ಲಿಂಕುಗಳು ಇರ್ತಾವಲ್ಲ ಕಂಪ್ನಿಗೆ, ಅಲ್ಲಲ್ಲಿ ಕೊಟ್ಟರು.
ಹಾಂ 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 ನೀವು ನೋಡಿದಾಗ ಹೆಂಗಿತ್ತು ಅಂದರೆ ನಿಮ್ಮ ಟೈಮಲ್ಲಿ ನೋಡಿದಾಗ ಹೆಂಗಿತ್ತು ಇದೆಲ್ಲ ಊರು?
ಅಯ್ಯೋ ಭಾರಿ ಚೆನ್ನಾಗಿತ್ತು ಬಿಡಿ.
ಅದಾ
ಈ ಥರ
ಎಲ್ಲ ಬಾ ಪ್ರತಿಯೊಂದು ಇದೆಯಲ್ಲ ಇಲ್ಲಿ. ಅಂದ್ರೆ ಎಷ್ಟು ನೀಟಾಗಿದೆ ಅಂದ್ರೆ.
ಪ್ರತಿ ಒಂದೂ ಸೌಲಭ್ಯ ಇತ್ತು ಇಲ್ಲಿ.
ಹಾ, ಹಾಸ್ಪಿಟಲ್ ಗಿಟ್ಸ್ಗಳೆಲ್ಲ ಭಾರಿ ಚೆನ್ನಾಗಿತ್ತು.
ಬರೀ ಆಸ್ಪತ್ರೆಯಲ್ಲಿ ನಲ್ವತ್ತು ಜನ ಬರೀ ಡಾಕ್ಟ್ರುಗಳಿದ್ರು, ನಲ್ವತ್ತು ಜನ ಡಾಕ್ಟ್ರುಗಳಿದ್ದರು ಅಲ್ಲಿ.
ನಲವತ್ತು ಜನ.
ಪ್ರತಿಯೊಂದು ಫೆಸಿಲಿಟಿನೂ ಇತ್ತು.
ಬ್ಯಾಂಕ್ ಇದೆ.
ಅಂದರೆ ಲೇಬರ್ಗಳು ಒಂಚೂರು ನೋಡ್ತಾ ಇರಲಿಲ್ಲ.
ಹಾ
ಅಂದರೆ ಅವಾಗ ಅವ್ರ ಜನಗಳೇ ಜಾಸ್ತಿ ಇದ್ದರು.
ಹಾ
ನಮ್ಮನ್ನು ನೋಡೋರು ಕಾರ್ಡ್ ಮಾಡಿಸ್ಬೇಕು ನಾವು.
ಓಹೋ ಹೋ. ಅಂದ್ರೆ ಲೇಬರ್ಗಳಿಗೂ ಇದೇ ಥರ ಮನೆ ಕೊಟ್ಟಿರೋ ಅಥವಾ ಬೇರೆ ಥರ ಮನೆ ಕೊಟ್ಟಿದ್ರಾ?
ಕಾರ್ಡ್ ಇಲ್ಲ ಇಲ್ಲ, ಅವರು ಶೆಡ್ಗಳು ಮಾಡ್ಕೊಂಡು ಅವ್ರು ಬೇರೆ ಇರೋದು. ಲೇಬರ್ ಕಾಲೋನಿ
ಓ, ಕಾರ್ಮಿಕರಿಗೆ ಅದಕ್ಕೆ ಅವ್ರಿಗೆ ಬೇರೆ, ಲೇಬರ್ ಕಾಲೋನಿ ಬೇರೆ.
ಲೇಬರ್ ಕಾಲೋನಿ ಅಂದರೆ ಲೇಬರ್ ಕಾಲೋನಿ ಅಂದರೆ ಲೇಬರ್ಗಳೇ ಇರೋದು ಅಲ್ಲಿ ಬೇರೆ.
ಹಾ, ಇದೆಲ್ಲ ಜಸ್ಟ್ ಎಂಪ್ಲಾಯೀಸ್, ಕಂಪ್ನಿ ಎಂಪ್ಲಾಯೀಸ್ಗಳಿಗೆ ಕೊಟ್ಟಿದ್ದು ಮನೆ.
ಎಲ್ಲ ಎಂಪ್ಲಾಯ್ಸ್ಗಳು, ಕಂಪ್ನಿ ಎಂಪ್ಲಾಯ್ಸ್ಗಳು, ಸಿ ಎಸ್ ಎಫ್ಗಳು ಮತ್ತು ಪೊಲೀಸ್ಗಳಿಗೆ ಅವರಿಗೆಲ್ಲ ಕಟ್ಟಿದ್ವಿ.
ಹಾ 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 ಓಹೋ ಹೋ ಹೋ ಹೋ.
ಅವ್ರಿಗೆ ಮಾಡಿದ್ವಿ ಕ್ವಾರ್ಟರ್ಸ್ಗಳೆಲ್ಲ.
ಓ, ಅಂದ್ರೆ ಇವರು ಇವ್ರು ಎಂಪ್ಲಾಯೀಸ್ ಶೆಡ್ ಎಲ್ಲ, ಇವ್ರು ಕಾರ್ಮಿಕರ ಶೆಡ್ ಎಲ್ಲ ಎಲ್ಲಿದೆ?
ಕಾರ್ಮಿಕರ ಶೆಡ್ ಹಿಂಗೆ ಹೋಗ್ಬೇಕು ಕಾಲೋನಿ ಅಂತ ಒಂದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ.
ಅಲ್ಲೂ ಇದೆ. ಹಾ,
ಅಲ್ಲಿ ಕೊಟ್ಟರು ಅವ್ರಿಗೆ.
ಅಲ್ಲೂ ಇದೆ. ಈಗ ಎಲ್ಲ ಹಾಳು ಬಿದ್ದಿದೆ.
ಮನೆಗಳಿದೆ, ಇಲ್ಲ ಮನೆಗಳಿದಾವೆ, ಅವ್ರು ಇದ್ದಾರೆ. ಒಂದು ಅರವತ್ತು ಎಪ್ಪತ್ತು ಮನೆ ರನ್ನಿಂಗ್ ಉಂಟು, ಇದ್ದಾರೆ, ಈಗಲೂ ಕೂಡ ವಾಸ ಮಾಡ್ತಾ ಇದ್ದಾರೆ.
ಅವ್ರೇನ್ ಮಾಡ್ತಾರೆ ಅಲ್ಲಿ?
ಅವರು ಬೇರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರೆ.
ಹಾ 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 ಅಂದ್ರೆ ಈಗ
ಬರೀ ಇಲ್ಲಿ ಬರೀ ಲೇಬರ್ ಕಾಲೋನಿ ಎಂಟು ಸಾವಿರ ಮನೆ ಇದ್ದು, ಬರೀ ಲೇಬರ್ ಕಾಲೋನಿ ಅಂತ ಎಂಟು ಸಾವಿರ ಮನೆ ಅಂತ ಹೇಳಿದ್ರೆ ಒಂದು ಎಂಟು ಸಾವಿರದಿಂದ ಒಂದು ಹತ್ತು ಸಾವಿರ ಜನ ಇದ್ರಲ್ಲಿ ಬರೀ ಲೇಬರ್ಸು ಅಷ್ಟು ಜನ ಇದ್ರು ಇಲ್ಲಿ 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 ಕಂಪ್ನಿಯಲ್ಲಿ ಕೆಲಸ ಮಾಡೋರು, ಮನೆ ಕೆಲಸ, ಲೇಬರ್ ಕೆಲಸ ಮಾಡ್ತಿದ್ದು ಕಂಪ್ನಿಯವರು.
ಲೇಬರ್ ಕಾಲೋನಿ ಎಂಟು ಸಾವಿರ ಮನೆಗಳು ಬರೀ ಲೇಬರ್ಸ್, ಇದು ಇದರಲ್ಲಿ ಗಣಿಯಲ್ಲಿ ಕೆಲಸ ಮಾಡ್ತಿದ್ದವರು. ಹಾ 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 ಹಾ
ಅದು ಲೇಬರ್ಗಳೇ ಪಾಪ ದುಡಿದ್ರು ಕಂಪ್ನಿಯಲ್ಲಿ, ಸಾಕಷ್ಟು ದುಡಿದ್ರು.
ಹಾ ಹಾ
ಕಂಪ್ನಿಯಿಂದ ಎತ್ಕೊಂಬಂದ ಅವ್ರಿಗೆ ಅಪ್ಪ ಅಮ್ಮ ಏನಂತಾನೆ ಗೊತ್ತಿಲ್ಲ, ಊರು ಯಾವ್ದು ಅಂತಾನೆ ಗೊತ್ತಿಲ್ಲ, ಇಲ್ಲೇ ಬಂದು ಜೀವನ ಮಾಡಿದಾರೆ. ಎಷ್ಟೋ ಜನ ಇದ್ದಾರೆ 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 ಇಲ್ಲೇ ಇದ್ದಾರೆ.
ಈಗಲೂ ಅವ್ರು ಇಲ್ಲೇ ಇದ್ದಾರೆ ಅಂದ್ರೆ ಬೇರೆ ಕಡೆ ಕೆಲಸಕ್ಕೆಲ್ಲ ಹೋಗ್ತಾರೆ. ಹಾ ಹಾ ಎಷ್ಟು ದೂರ ಹೋಗ್ಬೇಕು ಇಲ್ಲಿಂದ?
ಕೆಲವು ಜನ ಬಿಟ್ಬಿಟ್ಟು ಹೋದ್ರು, ಕೆಲವು ಜನ ಬಿಟ್ಬಿಟ್ಟು ಹೋದ್ರು, ಕೆಲವು ಜನ ಇದ್ದಾರೆ.
ಹಾ ಹಾ ಎಷ್ಟು ದೂರ ಹೋಗ್ಬೇಕು ಇಲ್ಲಿಂದ?
ಇಲ್ಲಿಂದ ಒಂದರಿಂದ ಅರ್ಧ ಕಿಲೋಮೀಟ್ರ್ ಆಗ್ಬೋದು.
ಯಾವ್ದು ಯಾವ ದಾರಿಲಿ ಅದು?
ಈ ದಾರಿಗೆ ಹೋಗ್ಬೇಕು.
ಈ ಈ ದಾರಿ ಕೆಳಗೆ ಹೋಗಿದ್ದೀರಲ್ಲ?
ಈ ದಾರಿಗೆ ಹೋಗಿ ಸೀದಾ ಸ್ಟ್ರೈಟ್ ಅಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅದು ಹಿಂಭಾಗದ ಲಾಶಿ ಹೋಗಿ.
ಹಾ ಹಾ ಇದು ಆಕ್ಚುಲಿ ಇದಿಷ್ಟು ನಾವು ನೋಡಿದ್ ಬಂದು ಎಂಪ್ಲಾಯೀಸ್ಗಳ ಮನೆ. ಇಲ್ಲಿ K I O C L ಸಂಸ್ಥೆಯಲ್ಲಿ ಯಾರ್ಯಾರು ಎಂಪ್ಲಾಯೀಸ್ಗಳು ಕೆಲಸ ಮಾಡ್ತಿದ್ರಲ್ಲ, ಅಂದ್ರೆ ಸ್ವಲ್ಪ ಮೇಲ್ದರ್ಜೆಯಲ್ಲಿ ಕೆಲಸ ಮಾಡ್ತಿದ್ದವ್ರ ಮನೆ. ಆ ಅಲ್ಲಿ ಇಲ್ಲಿ ಕಾರ್ಮಿಕರಿಗೆ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಕೆಳ ಹಂತದಲ್ಲಿ ಕೆಲಸ ಮಾಡ್ತಾರಲ್ಲ, ಗಣಿಗಾರಿಕೆಯಲ್ಲಿ ಕೆಳ ಹಂತದಲ್ಲಿ ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಯಾರಿಗೂ ಇಲ್ಲಿ ಮನೆಗಳನ್ನ ಕೊಟ್ಟಿಲ್ಲ. ಅವರಿಗೆ ಲೇಬರ್ ಶೆಡ್ಗಳಂದ್ರೆ ಬೇರೆ ಇತ್ತು
ಲೇಬರ್ಗಳಿಗೆಲ್ಲ ತುಂಬಾ ಅನ್ಯಾಯ ಆಯ್ತು ಬಿಡು ಮಗ. ಇಲ್ಲಿ ಏನು ಇಲ್ಲ ಮಗ, ಎಂತ ಸೌಲಭ್ಯ ಹೆಣ್ಣು ಅವ್ರಿಗೆ ಲೇಬರ್ಗಳಿಗೆ ಏನು ಸಿಗ್ಲಿಲ್ಲ ಸೌಲಭ್ಯ.
ಅಲ್ಲ. ಅಂದ್ರೆ ಏನು ಸಿಕ್ಲಿಲ್ಲ ಅವಾಗ, ಹಂಗೆ ಅವ್ರನ್ನ ಅಲ್ಲಲ್ಲಿ ಬಿಟ್ಬಿಟ್ರು.
ಅವ್ರ ಅವ್ರ ಅಲ್ಲದಲ್ಲೇ ಇದಾಗ್ಬಿಟ್ರು.
ಅದೇ ಈಗ ಅಲ್ಲಿ ಹಾಳಾಗಿದ್ದು ಅಂದ್ರೆ ಲೈಫ್ ಯಾರ್ದಂದ್ರೆ ಬೇರೆಯವ್ರಿಗೆಲ್ಲರೂ ಇಲ್ಲಿದ್ದು ಎಂಪ್ಲಾಯೀಸ್ಗಳಿಗೆ ಬೇರೆ ಕಡೆಗೆ ಟ್ರಾನ್ಸ್ಫರ್ಗಳು ಕೊಟ್ಟರು, ಅವ್ರು ಬೇರೆ ಕಡೆ ಹೋಗ್ಬಿಟ್ರು. ಬಟ್ ಇಲ್ಲಿ ಸಮಸ್ಯೆ ಆಗಿದೆ ಯಾರಿಗಂದ್ರೆ ಇಲ್ಲಿದ್ದ ಲೇಬರ್ಗಳಿಗೆ. ಇಲ್ಲಿ ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ಜೀವನ ಕಟ್ಕೊಂಡಿದ್ರಲ್ಲ, ಅವರಿಗೆ ದೊಡ್ಡ ಸಮಸ್ಯೆ ಆಯ್ತು. ಯಾಕಂದ್ರೆ ಅವ್ರಿಗೆ ಬೇರೆ ಏನು ಅವಕಾಶಗಳನ್ನು ಕೊಟ್ಟಿಲ್ಲ ಅಥವಾ ಬೇರೆ ಏನು ಹಣದ ವ್ಯವಸ್ಥೆ ಏನು ಮಾಡಿಲ್ಲ. ಅವ್ರು ಇಲ್ಲೇ ಇನ್ನೂ ಈ ಕಡೆ ಹೋದ್ರೆ ಮನೆಗಳಿದಾವಂತೆ, ಅಲ್ಲಿ ಬೇರೆ ಬೇರೆ ಕಡೆ ಕೆಲಸ ಮಾಡ್ಕೊಂಡು ಇದ್ದಾರೆ. ಯಾವುದೇ ಒಂದು ಸಂಸ್ಥೆ ಮುಳುಗಿದ್ರು ಅದ್ರಲ್ಲಿ ಪೆಟ್ಟು ತಿನ್ನೋದು ಯಾರಂದ್ರೆ ಅದ್ರ ಕೆಳ ಹಂತದಲ್ಲಿ ಯಾರು ಇರ್ತಾನಲ್ಲ, ತುಂಬಾ ಕೆಳ ಹಂತದ ಕೆಲಸಗಾರ ಯಾರು ಇರ್ತಾನೆ ಅವನಿಗೆ ಮೇನ್ ಪೆಟ್ಟಾಗುತ್ತೆ. ಬೇರೆಯವರೆಲ್ಲ ಹೆಂಗೋ ಬಚಾವ್ ಬಿಡ್ತಾರೆ. ಇಲ್ಲಿ ನಾವು ನೋಡಿದ್ರೆ ಇಷ್ಟೆಲ್ಲ ಬಿಲ್ಡಿಂಗ್ಗಳನ್ನ ಮಾಡಿದ್ದು ಅವ್ರ ಲೇಬರ್ಗಳಿಗೆ ಯಾರಿಗೂ ಅಲ್ಲ, ಬಟ್ ಜಸ್ಟ್ ಯಾರು ಎಂಪ್ಲಾಯೀಸ್ಗಳಿದ್ರಲ್ಲ ಇಲ್ಲಿ ಅವ್ರಿಗೆ ಮಾತ್ರ. ಕಾರ್ಮಿಕರ ಮನೆಗಳು ಬೇರೆ ಇದಾವಂತೆ, ಸಾಧ್ಯವಾದ್ರೆ ತೋರ್ಸೋ ಪ್ರಯತ್ನ ಮಾಡ್ತೀನಿ.
ಓಕೆ, ಇದಿಷ್ಟು ಈ ಕುದುರೆಮುಖದ ಎಂ ಟಿ ಟೌನ್ ಅನ್ನು ತೋರಿಸುವಂತ ವಿಡಿಯೋ ಆಗಿತ್ತು. ಕುದುರೆಮುಖದ ಎಂ ಟಿ ಟೌನ್, ಆದಷ್ಟು ಜಾದಷ್ಟು ಜನ ಕರೆಯುವಂತ ಗೋಸ್ಟ್ ಟೌನ್ ಅಂತ ಏನಂತಾರಲ್ಲ, ಅದನ್ನ ತೋರಿಸೋ ವಿಡಿಯೋ ಆಗಿತ್ತು. ಗೋಸ್ಟ್ಗಳಿಲ್ಲ, ಒಂದು ಟೌನ್ ಇದೆ ಅಷ್ಟೇ ಇಲ್ಲಿ, ಖಾಲಿ ಎಂ ಟಿ ಟೌನ್, ಒಂದು ಖಾಲಿ ನಗರ, ಖಾಲಿ ಊರಿದೆ. ಬಟ್ ಆ ಊರಲ್ಲಿ ಏನೇನ್ ಬೇಕು ಎಲ್ಲ ಇದೆ. ಇವತ್ತು ಒಂದು ಊರಲ್ಲಿ ಬೇಸಿಕ್ ನೀಡ್ಸ್ ಏನೇನ್ ಬೇಕಪ್ಪ ಅದೆಲ್ಲ ಕೂಡ ಈ ಕುದುರೆಮುಖದ ಸರೌಂಡಿಂಗ್ ಈ ಊರಲ್ಲಿದೆ. ನನಗಂತೂ ತುಂಬಾನೇ ಎಕ್ಸೈಟ್ ಮಾಡುವಂತ ಜಾಗ, ಪ್ರತಿ ಸರಿ ಬಂದಾಗ್ಲೂ ಒಂದು ಕುತೂಹಲ ಕೆರಳ್ ಕೆರಳಿಸುವಂತ ಜಾಗ. ಹೆಂಗ್ ಮಾಡಿದ್ರು ಅಥವಾ ಇಲ್ಲಿಂದ ಏನ್ ಈ ಕತೆ ಅಲ್ಲ ಅಂತ ಅಂತಾರ, ಅಂದ್ರೆ ಇದ್ರ ಇದ್ರ ಕತೆಗಳ ಬಗ್ಗೆ ತುಂಬಾ ಕುತೂಹಲ ಕೇಳಿಸುತ್ತೆ. ನಂಗೆ ತುಂಬಾ ಸರಿ ಅನ್ಸಿದುಂಟು, ಅಲ್ಲ ನನಗೆ ಒಂದು ಚಾನ್ಸ್ ಸಿಕ್ಕಿ ನಾನು ಅವಾಗ ಇದು ಚೆನ್ನಾಗಿದ್ದಾಗ ಬಂದು ಹೋಗ್ಬೇಕಿತ್ತು, ಹೆಂಗಿರ್ತಿತ್ತು ನೋಡೋಣ ಅಂತ. ಇದಿಷ್ಟು ಕುದುರೆಮುಖವನ್ನ ತೋರಿಸುವಂತ ವಿಡಿಯೋ. ಹೋಪ್ಫುಲಿ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ಈ ಡ್ರೆಸ್ ಬಗ್ಗೆ ನೀವು ಗಮನ ಹರಿಸಬೇಡಿ, ಯಾಕಂದ್ರೆ ಹೆವಿ ಮಳೆ ಇದೆ, ತುಂಬಾ ಮಲೆನಾಡಲ್ಲಿ ಹೆವಿ ಮಳೆ ಆಗ್ತಿದೆ ಚಿಕ್ಕಮಗಳೂರು ಭಾಗದಲ್ಲಿ. ಆ ಟೈಮಲ್ಲೇ ನಾವು ಒಂದು ರೈಡ್ ಹೊರಟಿದ್ವಿ ಸಕಲೇಶ್ಪುರ ಹೋಗೋದ್ರಲ್ಲಿ. ಮಧ್ಯದಲ್ಲಿ ಹಿಂಗ್ ಹೋಗೋಷ್ಟೊತ್ತಿಗೆ ಒಂದು ಕ್ವಿಕ್ ರೌಂಡ್ ಅಪ್ ಅಂತಾರಲ್ಲ ಹಂಗೆ ಸುಮ್ಮನೆ ಹಂಗೆ ಹೋಗೋರು ಒಂದು ವಿಡಿಯೋ ಶೂಟ್ ಮಾಡ್ಕೊಂಡು ಹೋಗೋಣ ಅಂತ ಜಸ್ಟ್ ಪ್ರೀವಿಯಸ್ ಮಾಡಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಇನ್ ಡೀಟೇಲ್ ಆಗಿ ತುಂಬಾ ತೋರಿಸಿದ್ದೀನಿ ಇದರಲ್ಲಿ ಜಾಗನ, ಒಂದು ಮೂವತ್ತು ನಿಮಿಷದ ವಿಡಿಯೋನ ಮಾಡಿದ್ದೀನಿ. ಆಮೇಲೆ ಇದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹಿಂಗೆ ಸ್ಟಾರ್ಟ್ ಆಯ್ತು, ಇದು ಹೆಂಗೆ ಎಂಡ್ ಆಯ್ತು ಅಂತ ಅದನ್ನ ಹಾಕಿರ್ತೀನಿ. ಎರಡ್ ಸಾವಿರದ ಐದರ ಹೊತ್ತಿಗೆ ಇದೆಲ್ಲ ಕ್ಲೋಸ್ ಆಯ್ತು. ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಸ್ಟಾರ್ಟ್ ಆಗಿದ್ದು ಮೈನಿಂಗ್, ಐರನ್ ಓರನ್ನ ತೆಗಿಯೋಕ್ಕಂತ ಸ್ಟಾರ್ಟ್ ಆಗಿದ್ದು ಮೈನಿಂಗು ಅಲ್ಲಿಗೆ ಎಂಡ್ ಆಗುತ್ತೆ. ಎಂಡ್ ಆದ ಮೇಲೆ ಈ ಊರಿನ ಪರಿಸ್ಥಿತಿ ಈ ತರ ಆಗುತ್ತೆ. ಇವಾಗಲೂ ನೋಡಕ್ ಒಂಥರ ಭಯಾನಕವಾಗಿದೆ, ನೋಡಕ್ಕಷ್ಟೇ ಸುಂದರವಾಗಿದೆ. ಅಂದ್ರೆ ಇಷ್ಟೊಂದು ದೊಡ್ಡ ನೇಚರ್ ಮಧ್ಯೆ ಒಂದೊಂದು ಮನೆಗಳಿರೋದು ನೋಡಕ್ಕಂತೂ ಸಿಕ್ಕಾಪಟ್ಟೆ ಸಖತ್ ಚೆನ್ನಾಗಿರುತ್ತೆ. ಹೋಪ್ಫುಲಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನನಗೆ ಇನ್ನೊಂದು ವಿಡಿಯೋನ ಮಾಡೋಕೆ, ಇನ್ನೊಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಕೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತೀನಿ. ಪ್ರತಿ ಸರಿ ಸಬ್ಸ್ಕ್ರೈಬ್ ಅಂತಿರ್ತೀನಿ, ಯಾಕಂದ್ರೆ ಒಂದೊಂದು ನಂಬರ್ಗಳು ನನಗೆ ನಂಬರ್ ಕೌಂಟ್ ಆಗಲ್ಲ. ನಾನು ಸಬ್ಸ್ಕ್ರೈಬರ್ಸ್ ಇದ್ರು ವಿಡಿಯೋ ಮಾಡ್ತೀನಿ, ಇಲ್ಲೇ ಇಲ್ಲದೇ ಇದ್ರು ವಿಡಿಯೋ ಮಾಡ್ತಾನೆ ಇರ್ತೀನಿ. ಬಟ್ ಏನಂದ್ರೆ ಅದು ಇನ್ನೊಂದು ವಿಡಿಯೋ ಮಾಡೋಕ್ಕೆ ಮೋಟಿವೇಟ್ ಮಾಡುತ್ತೆ, ಓಕೆ ಎಷ್ಟು ಜನ ಬಂದ್ರಲ್ಲ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಇನ್ನೂ ಒಳ್ಳೊಳ್ಳೆ ಜಾಗಗಳನ್ನ ತೋರಿಸೋ ಪ್ಲಾನ್ ನಂದಿದೆ, ಒಳ್ಳೊಳ್ಳೆ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತೀನಿ, ಆ ಯೂಟ್ಯೂಬ್ ಮೂಲಕ ನಿಮಗೂ ತೋರಿಸ್ತೀನಿ ಅಂತ ಹೇಳ್ತಾ ಬಾಯ್ ಬಾಯ್, ನಮಸ್ಕಾರ.
ಈ ವಿಡಿಯೋ ಇಲ್ಲಿಗೆ ಮುಗಿದಿಲ್ಲ. ಇದರ ಮುಂದಿನ ಭಾಗದಲ್ಲಿ ಕುದುರೆಮುಖ ಗಣಿಗಾರಿಕೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಕಾರ್ಮಿಕರ ಶೆಡ್ಗಳ ಹತ್ರ ಹೋಗೋ ಪ್ರಯತ್ನವನ್ನು ಮಾಡ್ತೀನಿ. ಅವರ ಅಂದರೆ ಅವರೆಲ್ಲಿ ಮನೆ ಮಾಡ್ಕೊಂಡಿದಾರಲ್ಲ ಆ ಶೆಡ್ಗಳ ಹತ್ರ ಹೋಗಿ ಅವರನ್ನು ಮಾತಾಡಿಸಿ ಅವರ ಪರಿಸ್ಥಿತಿಗಳ ಬಗ್ಗೆ ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ.